ಸರ್, ಈಗ ತಿರುಪತಿ ಲಡ್ಡುನಲ್ಲಿ
ಸರ್ ಬಂದೆ ಬಂದೆ, ನಂದೊಂದು ಸಣ್ಣದು ಮುಗಿಸ್ಬಿಡ್ತೀನಿ, ಆಮೇಲೆ ನಿಮ್ಮದು.
ಹೇಳಿ ಸರ್, ಹೇಳಿ.
ಒಂದು ರೀತಿಯ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಪೊಲೀಸ್ನವರು ರಾಷ್ಟ್ರದ್ರೋಹಿ ಚಟುವಟಿಕೆಗಳ ವಿರುದ್ಧವಾಗಿ ಬಹಿರಂಗವಾಗಿ FIR ಹಾಕಿದ್ದು ದಾವಣಗೆರೆಯ SP ಅವರು ಮಾಡಿದಂಥ ಕೆಲಸವನ್ನು ನಾನು ಅಭಿನಂದಿಸ್ತೇನೆ. ಯಾಕೆಂದರೆ ಪೊಲೀಸ್ನವರು ಎಲ್ಲರೂ ಕೂಡ ಸಾಕಷ್ಟು ಟೀಕೆ ಮಾಡ್ತಾನೆ ಇರ್ತಾರೆ. ನೇರವಾಗಿ ಮೊನ್ನೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ 70-80 ಜನ ಗೂಂಡಾಗಳು ಕಲ್ಲುಗಳೆಲ್ಲ ಇಟ್ಕೊಂಡು ಗಲಭೆ ಮಾಡಿ, ಸಂಚು ಮಾಡಿ, ಕೊಲೆ ಮಾಡೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ ಅನ್ನೋಂಥದ್ರ ಬಗ್ಗೆ FIR ಹಾಕಿರೋದು ಒಂದು ಪೊಲೀಸ್ ಇಲಾಖೆ ಬಗ್ಗೆ ಭಯ ಹುಟ್ಟಿಸೋದಕ್ಕೆ ನಾವು ಇದ್ದೀವಿ ಪೊಲೀಸ್ನವರು ಅಂತ ತೋರಿಸ್ಕೊಟ್ಟಿದ್ದಾರೆ. ನಾನು ನಿಜಕ್ಕೂ ಕೂಡ ಪೊಲೀಸ್ ಇಲಾಖೆಗೆ ಅಭಿನಂದನೆ ಸಲ್ಲಿಸ್ತೇನೆ. ಮಾನ್ಯ ಪರಮೇಶ್ವರ್ ಅವರಿಗೆ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಗೃಹ ಮಂತ್ರಿಗಳಿಗೆ, ಈ ರೀತಿ ಯಾರು ಪೊಲೀಸ್ ಅಧಿಕಾರಿಗಳು ಇದ್ದಾರೆ, ಅದು ಯಾವುದೇ ಪಕ್ಷದಲ್ಲಿರ್ಬೋದು, ಯಾವುದೇ ರಾಷ್ಟ್ರದ್ರೋಹಿ ಇರ್ಬೋದು, ಅಂಥವ್ರ ಬಗ್ಗೆ ಕ್ರಮ ತಗೊಂಡವ್ರ ಬಗ್ಗೆ ದಯವಿಟ್ಟು ನೀವು ಅವರಿಗೆ ಬೆಂಬಲ ಕೊಡಿ. ಅವ್ರಿಗೇನಾದ್ರು ಕೂಡ ಪ್ರಶಸ್ತಿಗಳು ಕೊಡ್ಬೋದಾ? ಯಾಕೆಂದರೆ ನಿಜ ಪೊಲೀಸ್ ಇಲಾಖೆ ಈ ಒಂದು ಶಾಂತಿ ಕಾಪಾಡೋ ದಿಕ್ಕಿನಲ್ಲಿ ಪ್ರಯತ್ನ ನಡೆಸಬೇಕು. ಹೌದು, ನಾಗಮಂಗಲ ನೋಡಿದ್ವಿ ನಾವು, ಗಣಪತಿ ವಿಸರ್ಜನೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಪೆಟ್ರೋಲ್ ಬಾಂಬನ್ನು ಹಿಡ್ಕೊಂಬಂದು ಹಾಕಿದ್ದು, ಕಲ್ಲುಗಳು ಎಸ್ತಿದ್ದು, ತಲವಾರು ಹಿಡ್ಕೊಂಡೋಗಿದ್ದು, ನಮಗೇನೂ ಗೊತ್ತಿಲ್ಲ, ಸಂಬಂಧವೇ ಇಲ್ಲ ಅನ್ನೋ ಥರದಲ್ಲಿ ಪೊಲೀಸ್ ಇಲಾಖೆಯವರು ಸುಮ್ಮನೆ ನಿಂತಿದ್ದು ಟಿವಿಗಳಲ್ಲೂ ನೋಡಿದ್ವಿ, ಪತ್ರಿಕೆಗಳಲ್ಲೂ ಕೂಡ ಓದಿದ್ದೀವಿ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಯಾವುದೇ ಕಾರಣಕ್ಕೂ ಕೂಡ ನೀವು ಗಲಭೆ ಮಾಡೋಕ್ಕೆ ನಾವು ಬಿಡಲ್ಲ ಅನ್ನೋದು ಪೊಲೀಸ್ ಇಲಾಖೆಯ ದಾವಣಗೆರೆಯಲ್ಲಿ ನಾವು ನಡ್ಕೊಂಡಂಥ ರೀತಿ ನಿಜಕ್ಕೂ ಮೆಚ್ಚುಗೆ ಆಗಿದೆ. ಇದು ಆ ರೀತಿ ದಾವಣಗೆರೆಯ SP ಇರ್ಬೋದು, ಎಲ್ಲ ಪೊಲೀಸ್ ಅಧಿಕಾರಿಗಳು ತೊಗೊಂಡಂಥ ದಿಟ್ಟ ಹೆಜ್ಜೆಯನ್ನು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಪೊಲೀಸ್ನವರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ತೊಗೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಬೆಂಬಲವನ್ನು ಸೂಚಿಸ್ತೇನೆ ಮತ್ತು ಅವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ತಿರುಪತಿ ಲಡ್ಡು ವಿಚಾರದಲ್ಲಿ ಮತ್ತೆ ಇವತ್ತು ರಿಪೋರ್ಟ್ ಬಂದಿದೆ. ಅದು ಈ ದನದ ಕೊಬ್ಬು, ಹಂದಿಯ ಕೊಬ್ಬು ಮತ್ತು ಮೀನಿನ ಎಣ್ಣೆಯನ್ನು ಹಾಕಿದ್ದು ದೃಢವಾಗಿದೆ. ಯಾಕೆ ಈ ಥರ?
ಇದು ಯಾಕೆ ಈ ಥರ ಅಂತಂದರೆ, ವಿದೇಶಿ ಕ್ರಿಶ್ಚಿಯನ್ ಮಿಷನರಿಗಳು ಈ ದೇಶದಲ್ಲಿ ಬಹಿರಂಗವಾಗಿ ಮತಾಂತರವನ್ನು ಸಾಕಷ್ಟು ಮಾಡ್ತಾರೆ. ಅಂತರಂಗದಲ್ಲೇ ಗೊತ್ತಿಲ್ಲದಂಗೆ ಇಂಡೈರೆಕ್ಟಾಗಿ ಈ ರೀತಿ ದ್ರೋಹಗಳನ್ನು ಮಾಡ್ತಾ ಇರೋದಕ್ಕೆ ಜ್ವಲಂತ ಸಾಕ್ಷಿ ಒಬ್ಬ ಕನ್ವರ್ಟೆಡ್ ಕ್ರಿಶ್ಚಿಯನ್ ಜಗನ್ಮೋಹನ್ ರೆಡ್ಡಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚದ ಹಿಂದೂಗಳಿಗೆ ಮಾಡಿರೋಂಥ ಇದೊಂದು ಮೋಸ. ಇದರಲ್ಲೇನು ಹಿಂದೆ ಮುಂದೆ ಇಲ್ಲ. ಈಗ ಅಂದರೆ ಚಂದ್ರಬಾಬು ನಾಯ್ಡು ಅನ್ನೋಂಥ ಒಬ್ಬ ಮುಖ್ಯಮಂತ್ರಿ ಇದನ್ನು ಲ್ಯಾಬ್ ರಿಪೋರ್ಟನ್ನು ಬಹಿರಂಗ ಮಾಡಿರೋಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ನಾನು ಚಂದ್ರಬಾಬು ನಾಯ್ಡು ಅವರನ್ನ ಮುಖ್ಯಮಂತ್ರಿಗಳ ಸಂದರ್ಭ ಅಭಿನಂದನೆ ಸಲ್ಲಿಸ್ತೇನೆ. ಆ ಜಗನ್ಮೋಹನ್ ರೆಡ್ಡಿ ಯಾರಿದ್ದಾರೆ, ಆ ಪುಣ್ಯಾತ್ಮ ಮಾಡಿದಂಥ ದುಷ್ಕೃತ್ಯಕ್ಕೆ ತಕ್ಷಣ ಅವ್ರ ಮೇಲೆ FIR ಹಾಕಿ ಅರೆಸ್ಟ್ ಮಾಡಿ ಅವ್ರು ಜೈಲಿಗೆ ಕಳಿಸ್ಬೇಕು, ನಂಬರ್ 1. ನಂಬರ್ 2, ಇದ್ರ ಹಿಂದೆ ಯಾವ್ಯಾವ ವಿದೇಶಿ ಶಕ್ತಿಗಳಿದೆ? ಯಾಕೆಂತಂದರೆ ಒಂದು ಲಡ್ಡುನಲ್ಲಿ ಒಂದು ಕೊಬ್ಬು ಹಾಕಿದರೆ ಇಷ್ಟೇ ಸೀಮಿತ ಬರಲ್ಲ ಇದು.
ಹಿಂದುತ್ವದ ಪ್ರತಿಪಾದಕರಿಗೆ ಪೂಜಾ ಪದ್ಧತಿ ಅಂತ ಅಂದ ತಕ್ಷಣ ನಮಗೆ ಪುಣ್ಯಕ್ಷೇತ್ರಕ್ಕೆ ಹೋಗದಂಥ ಜಾಗದಲ್ಲಿ ಅಲ್ಲಿ ಸಿಗ್ತಾ ಇರೋಂಥ ಭಕ್ತಿಯ ಒಂದು ಪ್ರತೀಕ ಲಡ್ಡು ಅಂದ ತಕ್ಷಣ ಒಂದು ಬರೀ ಸಿಹಿ ಅಷ್ಟೇ ಅಲ್ಲ, ಅದು ಇಡೀ ದೇಶದ ಪ್ರಪಂಚದಿಂದ ಹೋಗಿ ನಾವು ವೆಂಕಟೇಶ್ವರನ ದರ್ಶನಕ್ಕೆ ಹೋಗಬೇಕು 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 ಅಂತ ಅನೇಕರು ಇಷ್ಟಪಡ್ತಾರೆ.
ಶ್ರದ್ಧೆ ನಂಬಿಕೆಯ ಪ್ರತೀಕ.
ಆ ಶ್ರದ್ಧೆಗೆ ಒಂದು ರೀತಿಯ ಭಂಗ ತರೋ ರೀತಿಯಲ್ಲಿ ಈ ಹಿಂದಿನ ಮುಖ್ಯಮಂತ್ರಿ ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಮಾಡಿದ್ದಾರೆ. ಮತ್ತು ಎರಡನೇದು, ಈಗಲೂ ಪ್ರತಿಪಾದನೆ ಮಾಡ್ತಿದ್ದಾರೆ ನಾವು ಮಾಡಿಲ್ಲ ಅಂತ. ಲ್ಯಾಬ್ ರಿಪೋರ್ಟ್ ಬಗ್ಗೆ ಅವರಿಗೆ ನಂಬಿಕೆ ಇಲ್ವಾ? ಓಲಿ ಅಷ್ಟೇ ಅಲ್ಲ, ಅಲ್ಲಿಯ ಅಧಿಕಾರಿಗಳು, ಅಲ್ಲಿಯ ಅರ್ಚಕರು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಇವ್ರಿಗೆ ಹೇಳ್ತಾ ಇದ್ವಿ ಇದು ಕಲಬೆರಕೆ ಆಗಿದೆ ಲಡ್ಡು, ಇದ್ರ ಬಗ್ಗೆ ಗಮನ ಕೊಡಿ ಅನ್ನಂತ ಹೇಳ್ತಾ ಇದ್ದರೂ ಕೂಡ ಅವರು ತಾತ್ಸಾರ ಮಾಡಿಕೊಂಡು ಗೊತ್ತಿರೋದಕ್ಕೋಸ್ಕರ ಅಲ್ಲಿಯ ದನದ ಕೊಬ್ಬು, ಏಕೆಂದರೆ ದನ ಅಂತಿದ್ದಂಗೆ ಗೋಮಾತೆ ಅಂತ ಪೂಜೆ ಮಾಡೋಂಥ ದೇಶ ಇದು. ಈ ದೇಶದಲ್ಲಿ ನಮ್ಮ ಶ್ರದ್ಧೆಗಳಿಗೆ, ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಅಪಮಾನ ಮಾಡ್ತಾ ಇರೋಂಥ ವ್ಯವಸ್ಥೆ ಇದೆಯಲ್ಲ, ಇದು ಅಂತ್ಯ ಆಗಲೇಬೇಕು. ಇವತ್ತು ಅಯೋಧ್ಯೆಯಲ್ಲಿರೋಂಥ ಆ ಅರ್ಚಕರು ಕೂಡ ಹೇಳಿದ್ದಾರೆ, ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆ ದಿನ 3 ಲಕ್ಷ ಅಂತ ಕಾಣುತ್ತೆ ಅಷ್ಟು ಲಡ್ಡು ನಮಗೆ ಜಗನ್ಮೋಹನ್ ರೆಡ್ಡಿಯವರು ಕಳಿಸ್ಕೊಟ್ಟಿದ್ರು, ಅದನ್ನೇ ನಾವು ಜನಗಳಿಗೆ ಹಂಚಿದ್ದೀವಿ ನಾವು ಅಂತ ಅವ್ರು ಹೇಳಿದ್ದಾರೆ. ಪಾಪ ಎಷ್ಟು ನೊಂದು ಹೇಳಿದ್ದಾರೆ ಅನ್ನೋದು ನಾವೆಲ್ಲ ಕಾಣ್ತಾ ಇದ್ದೀವಿ. ಹಾಗಾಗಿ
ಇದ್ರೊಳಗೆ ಮಿಷನರಿಗಳ ಕೈವಾಡ ಇದೆ ಅಂತ.
100ಕ್ಕೆ 100 ವಿದೇಶಿ ಸಂಚಿದೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಇದನ್ನು CBI ತನಿಖೆಗೆ ಹಾಕಬೇಕು. CBI ತನಿಖೆ ಹಾಕಿ ಕೇಂದ್ರ ಸರ್ಕಾರ ನೇರವಾಗಿ CBI ತನಿಖೆಗೆ ತೊಗೊಳಕ್ಕೆ ಬರಲ್ಲ. ರಾಜ್ಯ ಸರ್ಕಾರ ಹೇಗಿದ್ದರೂ ಕೂಡ ಈಗ ಮಾನ್ಯ ಈಗಿನ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರು ಈ ಕಡೆ ಗಮನ ಹರಿಸಿ ಇದನ್ನು CBI ತನಿಖೆಗೆ ಕೇಂದ್ರ ಸರ್ಕಾರಕ್ಕೆ ರೆಫರ್ ಮಾಡಿ CBI ತನಿಖೆ ಮಾಡಲಿ. ಇದರಲ್ಲಿ ಯಾವ್ಯಾವ ವಿದೇಶಿ ಶಕ್ತಿಗಳಿದ್ದಾವೆ, ಯಾವುದ್ಯಾವ್ದು ಕ್ರಿಶ್ಚಿಯನ್ ಮಿಷನರಿಗಳಿದ್ದಾವೆ, ಇವರಷ್ಟು ಜನ ಹೊರಗೆ ಬರ್ತಾರೆ.
ಇದೇ ಕೊಬ್ಬು ವಿಚಾರ ಸ್ವಾತಂತ್ರ್ಯ ಪೂರ್ವದಲ್ಲಿ ದೊಡ್ಡ ಮಟ್ಟಿನ ಸದ್ದು ಮಾಡಿತ್ತು. ಬಂದೂಕುಗಳಿಗೆ ಕೊಬ್ಬು ಸವರಿದಾಗ ಬಂಡಾಯ ಎದ್ದಿತ್ತು. ಈ ಥರ ಈಗ ಈ ಕಾಲದಲ್ಲಿ ಮತ್ತೆ ಅದೇ ನಡೀತಾ ಇದೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ದೇವರ ದಯದಿಂದ ಇಡೀ ದೇಶದ ಎಲ್ಲ ಪಕ್ಷದ ನಾಯಕರು ಇದನ್ನು ಖಂಡನೆ ಮಾಡಿದ್ದಾರೆ. ಅದು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಎಲ್ಲ ಪಕ್ಷವೂ ಕೂಡ ಈ ಹಿಂದೂ ಸಮಾಜದ ಮೇಲೆ ಆಗಿರೋಂಥ ಇದೊಂದು ಅಪಮಾನ, ಇದೊಂದು ಆಘಾತ, ಇದನ್ನು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅನ್ನೋದು ಮಾತನ್ನು ಕಾಂಗ್ರೆಸ್ಸಿನ ಅನೇಕ ಮಂತ್ರಿಗಳು ಹೇಳಿದ್ದಾರೆ, JDS ಪ್ರಮುಖರು ಹೇಳಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯವರಂತೂ ಹೇಳೇ ಹೇಳ್ತಿದ್ದಾರೆ. ಹಾಗಾಗಿ ಇಡೀ ದೇಶ ಇವತ್ತು ಗೋವಿನ ಬಗ್ಗೆ ಇರೋಂಥ ಶ್ರದ್ಧೆ, ತಿರುಪತಿಯ ತಿಮ್ಮಪ್ಪನ ಬಗ್ಗೆ ಇರೋಂಥ ಶ್ರದ್ಧೆ, ಗೋವಿನ ಬಗ್ಗೆ ಆ ಲಡ್ಡುನಲ್ಲಿ ಬೆಳೆಸಿರೋಂಥ ಒಂದು ವ್ಯವಸ್ಥೆ, ಇದನ್ನೆಲ್ಲ ಗಮನಿಸಿ ಎಲ್ಲರೂ ಕೂಡ ಒಂದಾಗಿ ಅವ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಇದನ್ನು ನಾನು ಸ್ವಾಗತ ಮಾಡ್ತೇನೆ. ತಕ್ಷಣ ಮಾನ್ಯ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಗಳು ಇದನ್ನು CBI ತನಿಖೆಗೆ ರೆಫರ್ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ.
ಈಗ ಮುನಿರತ್ನ ಅವರ ವಿಚಾರದಲ್ಲಿ ಏನಾಗ್ತಾ ಇದೆ ಈ
ಸ್ವಾಮಿ ಸಾಬ್ ತಡ್ರಿ, ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಅಸಹ್ಯ. ಯಾಕೆಂತಂದರೆ ನಮ್ಮ ದೇಶದಲ್ಲಿಂಥ ಹೆಣ್ಮಕ್ಳು ಅಂತಂದ ತಕ್ಷಣ ಇದು ಇಷ್ಟರ ಮಟ್ಟಿಗೆ ದುರುಪಯೋಗ. ಒಂದು ಸರಿ ಮುನಿರತ್ನ, ಮತ್ತೊಂದು ಸರಿ ಪ್ರಜ್ವಲ್ ರೇವಣ್ಣ, ಮತ್ತೊಂದು ಸರಿ ದರ್ಶನ್ನು. TV ಹಾಕ್ತಿದ್ದಂಗೆ ಹೆಣ್ಮಕ್ಳು ಆಟದ ಗೊಂಬೆಗಳಾಗ್ಬಿಟ್ಟಿದ್ದಾರೆ. ಇಷ್ಟು ನೀಚತನಕ್ಕೆ ಯಾರೂ ಇಳಿಬಾರ್ದು. ನಾನು ಅದಕ್ಕೋಸ್ಕರ ಹೇಳ್ತೀನಿ, ನಾನು TV ಚಾನಲ್ನವರು ಪ್ರಾರ್ಥನೆ ಮಾಡ್ತೀನಿ, ಬೆಳಿಗ್ಗೆಯಿಂದ ರಾತ್ರಿ ತನಕ ಅದೇ ದರ್ಶನ್ನು, ಅದೇ ಮುನಿರತ್ನ, ಅದೇ ಪ್ರಜ್ವಲ್ ರೇವಣ್ಣ. ಏಕೆ ಸಂಸಾರಸ್ಥರು ಕೂತು ಟಿವಿಗಳು ನೋಡಬಾರ್ದಾ? ಮಕ್ಕಳು ಕೇಳ್ರೆ ಏನು ಉತ್ತರ ಕೊಡಬೇಕು? ನಾನು ಅದಕ್ಕೋಸ್ಕರ ಹೇಳ್ತೀನಿ, ಇದನ್ನು ಆ TV ಚಾನಲ್ಗಳು ಕೂಡ ಸಮಾಜವನ್ನು ತಿದ್ದೋ ದಿಕ್ಕಿನಲ್ಲಿ ಪೂರ್ಣ ಪ್ರಯತ್ನ ಮಾಡಲಿ ಅಂತ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಅವರು ಟೀಕೆ ಮಾಡ್ತಾ ಇಲ್ಲ. ಮತ್ತು ಈ ರೀತಿ ಘಟನೆಗಳು ನಮ್ಮ ದೇಶದಲ್ಲಿ ನಡೀತಾ ಇರೋದು, ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು ತುಂಬ ಅನ್ಯಾಯ.
ಈಗ ಮುನಿರತ್ನ ಅವರಿಗೆ ಆರ್ ಅಶೋಕ್ ಬೆಂಬಲ ಇಲ್ಲದೇ ಇಷ್ಟೆಲ್ಲ ಆಗ್ತಾ ಇದೆ.
ಏ ಬಿಡ ಅಂತ ಹೇಳಿ ಮತ್ತೆ ಮತ್ತೆ ಬಿಡಪ್ಪ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟ, ಆ ಸಬ್ಜೆಕ್ಟೇ ಮಾತಾಡೋಕ್ಕೆ ನಂಗೆ ಇಷ್ಟ ಇಲ್ಲ.
ಅನ್ನೋದೊಂದು ಅದೊಂದು ಆರೋಪ ಕೇಳ್ತಾ ಇದ್ದಾರೆ ಸರ್. ಕಾಂಗ್ರೆಸ್ನವ್ರು ಕೇಳ್ತಾ ಆರೋಪ ಮಾಡ್ತಾ ಇದ್ದಾರೆ.
ಹ್ಞೂನಪ್ಪ, ಅವ್ರು ಕಾಂಗ್ರೆಸ್ನವ್ರದ್ದು ಒಂದು ಬುದ್ಧಿ ಕೇಳ್ತಾ ಹೋಗಲಿ, ಅವ್ರು ಯಾರ್ಯಾರಿಗೆ ಏನೇನು ಮಾಡ್ಯಾರ ಅಂತ ಬೇಡ, ನಾನು ಹೇಳಲ್ಲ ಅದಕ್ಕೆ.
ಅಲ್ಲ, ನಿಮ್ಮ ರಿಯಾಕ್ಷನ್ ಹೇಳ್ಬೇಕು
ಇದು ಅಸಹ್ಯ, ಈ ಸಬ್ಜೆಕ್ಟೇ ಮಾತಾಡಲ್ಲ ನಾನು.
ಸರ್, ಈಗ ಯತ್ನಾಳ್ ಅವರು ಹೇಳಿದ್ದಾರೆ, ಈಶ್ವರಪ್ಪನವರು ವಾಪಸ್ ನಾವು ಬಿಜೆಪಿ ಕರ್ತೊಂಬಂದು ಅವ್ರ ಮುಖ್ಯಮಂತ್ರಿ ಮತ್ತೆ ರಾಜ್ಯಪಾಲರು ಅದನ್ನ ಕೇಳಿದ್ದಾರೆ.
ನೋಡಿ, ನಾನು ಹೇಳೋದು ಕೇಳಿ,
sir. Sir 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 set ಆಗೋ ಕ್ಯಾಮ್ರಾ. ಹಾಂ ಸರ್.
ಇದು ಯಡಿಯೂರಪ್ಪನವ್ರದ್ದು ಡಿನೋಟಿಫಿಕೇಷನ್ ಕೇಸ್ ಏನಾಗ್ಬೋದು ನನಗೆ ಗೊತ್ತಿಲ್ಲ. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೇಗಾಗಿದೆ ಅಂತಂದರೆ, ಸೈದ್ಧಾಂತಿಕವಾಗಿ ಚರ್ಚೆಗಳು ನಡೀತಾ ಇಲ್ಲ. ಆಡಳಿತ ಪಕ್ಷದ್ದು ಇರ್ಬೋದು, ವಿರೋಧ ಪಕ್ಷದ್ದು ಇರ್ಬೋದು. ಯೋಜನೆಗಳು ಅನುಷ್ಠಾನ ಮಾಡೋದ್ರಲ್ಲಿ ವಿಫಲರಾಗಿದ್ದರ ಬಗ್ಗೆ ಚರ್ಚೆ ನಡೀತಿಲ್ಲ. ವೈಯಕ್ತಿಕವಾಗಿ ಅಟ್ಯಾಕ್, ನೀನೇನು ಮಾಡಿದ್ದೆ, ನಾನೇನು ಮಾಡಿದ್ದೀನಿ, ನಿನ್ನ ಭಾಷೆಗಳಂತೂ ವಿಚಿತ್ರ. ನಾನು ಅದಕ್ಕೋಸ್ಕರ ಈ ವಿಚಾರ ಬಂದ ಅಸಹ್ಯ ಅಂತ ಅಂದ ನಾನು. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ರಾಜಕಾರಣ ಹೇಗೆ ನಡೀತಾ ಇದೆ ಅಂದರೆ TV ನೋಡೋದಕ್ಕೆ ಜನರಿಗೆ ಬೇಜಾರಾಗ್ತಾಯಿದೆ. ಇದು ಒಳ್ಳೆಯದಲ್ಲ. ನೋಡಿ, ಈಗ ನಾನು ಇದನ್ನು ನಾನು ಕೇಳಿದ್ದು ಒಳ್ಳೆಯದಾಯ್ತು. ನೀವು ಮನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಿಂದುಳಿದವರಿಗೆ, ದಲಿತರಿಗೆ ನಾನು ಭಾಳ ಒಳ್ಳೇದು ಮಾಡ್ತೀನಿ, ಮಾಡಲಿ, ಸಂತೋಷ, ನಾನು ಇಲ್ಲ ಅಂದಿಲ್ಲ. ಅವ್ರನ್ನ ಆ ರೀತಿ ಹೇಳಿ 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 ಅವ್ರಿಗೆ ಮೋಸ ಮಾಡ್ಕೊಂಡು ಬಂದಿದ್ದಾರೆ, ಆಯಿತಾ. ಆದರೆ ಮುಖ್ಯಮಂತ್ರಿಗಳಾಗಿದ್ದಂಥ ಇವರು ಒಂದು ತಿಂಗಳ ಕೆಳಗೆ ಒಂದು ಹೊಸ ಆರ್ಡರ್ ಹೊರಡಿಸಿದ್ದಾರೆ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆ ಎಲ್ಲ ಹಿಂದುಳಿದ, ದಲಿತ, ಬೇರೆ ಬೇರೆ ಎಲ್ಲ ಸಮಾಜಗಳು ಕೂಡ 1093 ಪ್ರಾಜೆಕ್ಟ್ಗಳಿಗೆ ದುಡ್ಡು ಸ್ಯಾಂಕ್ಷನ್ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ದಲಿತರು, ಹಿಂದುಳಿದವರು ಜಾಸ್ತಿ. ಅದನ್ನು ಫಸ್ಟ್ 6 ತಿಂಗಳ ಕೆಳಗೆ ಆ ಆರ್ಡ್ರಿಗೆ ಸ್ಟೇ ಕೊಟ್ಬಿಟ್ರು. ಅರ್ಧಂಬರ್ಧ ಆಗಿದೆ ಕೆಲಸಗಳೆಲ್ಲ, ಅರ್ಧ ಕಟ್ಟಡಗಳಾಗಿದ್ದಾವೆ, ಇದೆಲ್ಲ ಆಗಿದೆ. ಒಂದು ತಿಂಗಳ ಕೆಳಗೆ ಆ ಸ್ಟೇ ರದ್ದು ಮಾಡಲಿಲ್ಲ. ಆ ಏನು ಹಿಂದೆ ಆರ್ಡರ್ ಕೊಟ್ಟಿದ್ದು BJP ಸರ್ಕಾರ ಅದನ್ನೇ ರದ್ದು ಮಾಡಿ ಹಿಂದುಳಿದವರು ದಲಿತರ ಬಗ್ಗೆ ಮಾಡಿದಂಥ ಮೋಸ. ಎಲ್ಲಿ ಹೋಗ್ಬೇಕು ಅವರು? ಅರ್ಧ ಅರ್ಧ ಕಟ್ಕೊಂಡಿದ್ದಾರೆ ಇದನ್ನು ಕಟ್ಟಡಗಳನ್ನ. ಎಲ್ಲಿ ತರ್ತಾರೆ ದುಡ್ಡಿಗೆ ಅವರು? ಹಾಗೆ ಬಿದ್ದಿರ್ಬೇಕಾ?
ಮುಂದೆ ಬರೋಂಥ ಸರ್ಕಾರ ಮಾಡಬೇಕಾ? ಮುಂದೆ ಬರೋ ಮುಖ್ಯಮಂತ್ರಿ ಮಾಡಬೇಕಾ? ನಾನು ಸಿದ್ದರಾಮಯ್ಯನವರಿಗೆ ಈ ಒಂದು ಆಪಾದನೆ ದಯವಿಟ್ಟು ಒತ್ಕೋಬೇಡಿ. ಹಿಂದುಳಿದವರು, ದಲಿತರು ಚಾಂಪಿಯನ್ ನೀವು ಅಂತ ಅಂದ್ಕೊಂಡಿರೋರು, ಹಿಂದಿನ ಸರ್ಕಾರ ಕೊಟ್ಟಿದ್ದು ಅದನ್ನು, ನೀವು ಕೊಟ್ಟಿದ್ದಲ್ಲ. ಅದನ್ನು ಪೂರ್ಣ ದಯವಿಟ್ಟು ಮಾಡೋದಕ್ಕೆ ನೀವು ಹಣ ಬಿಡುಗಡೆ ಮಾಡಿ. ಅದೇನು ರದ್ದು ಮಾಡಿದಿರಿ ಆ 1093 ಪ್ರಾಜೆಕ್ಟ್ಗಳನ್ನು, ಅದನ್ನು ವಾಪಸ್ಸು ಹಣ ಬಿಡುಗಡೆ ಮಾಡ್ತೀನಿ ಅಂತೇಳಿ ಬಿಡುಗಡೆ ಮಾಡಿ ಅಂತ ಒತ್ತಾಯ ನಾನು ಮಾಡ್ತೇನೆ.
Yes sir.
12 ಗಂಟೆ.